ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ರಿ ಇಲ್ಲಿ ನಮ್ಮ ಮಾಮ ಏನು ಮಾಡತ್ರ ಅಂತೇಳಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ರೀ. ಮಧ್ಯಾಹ್ನ ನಾಳೆಗೆ ಮಳೆ ಅಂತ ನೋಡ್ರಿ ಮಾಡಾಗ್ಯದ ಕಂಡಪಟ್ಟಿ. ಮಳೆ ಬರಂದದ. ನೀರು ನೋಡ್ರಿ ಎಟ್ನಿತ್ತಾವ ಹೊಲ್ದಾಗ. ಮಧ್ಯಾಹ್ನ ನಾಳೆಗೆ ಅವರು ಕಸ ಹುಡುಗ್ಲಾಗತ್ತಿರ್ರಿ. ಬಂದರು ನೋಡ್ರಿ ಕೇಳಿ ಅವರು ಕಸ ಹುಡ್ಗತ್ತಾರ್ರಿ. ಎಂಡ್ ಕಸ ಮಾಡತ್ತಾರ ಇವಾಗ. ದಿನ ಮೇವು ನೋಡ್ರಿ ಇಲ್ಲಿ ಆಸ್ರಿಗೆ ತಂದಿಟ್ಟಾರ. ಮಳೆ ಭಾಳ ಅಂದ್ರೆ ಭಾಳ ಬರತ್ತದ್ರಿ. ನಿನ್ನೆ ಆಯಿತು, ಇವತ್ತಾಯ್ತು, ಒಟ್ಟು ಮಳೆನೇ ಬಿಡವಲ್ದು. ಏನು ಮಾಡತ್ತಿ? ಹಾಂ, ಚಲೋ ಇದ್ದಿ. ನಡಿ ಮನೆ ನಡಿ, ಥಂಡಿ ಬಿಟ್ಟಿಲ್ಲ.
ನಾನು ಹಾಕೊಂಡಿನಿ.
ಹಾಂ ಹ್ಞೂ ಎರಡು ದಿನ ಆಯ್ತು ಮಳಿನೇ ಹೊಂಟದ್ರಿ. ಥಂಡ ಥಂಡಿ ಬಿಟ್ಟದ್ರಿ. ಮಳೆ ಅಂತ್ರ ಕೇಳೇ ಬ್ಯಾಡ್ರಿ, ಅಟ್ಟು ಮಳೆ ಬರತ್ತದ ನಮ್ಮ ಕಡೆ ಅಂತ್ರ. ಎಲ್ಲ ಕಡೆ ಅದೇ ಅನ್ಕೋತೀನಿ, ಯಾಕಂದ್ರೆ ಎಲ್ಲ ಕಡೆ ಮಳೆ ಭಾಳ ಅಂದ್ರೆ ಭಾಳ ಬರತ್ತದ ರೀ. ನೋಡ್ರಿ ನೀರು ಎಟ್ ನಿಂತಾವ. ಮೊನ್ನೆ ಒಟ್ಟು ನೀರೆಲ್ಲ ಅಟ್ಟಿಸೀವ್ರಿ, ಅಂದ್ರೆ ನೀರೆಲ್ಲ ಹೋಗ್ಯವು ಬಿಸಿಲಿಗೆ. ಮತ್ತು ನೀರೆಲ್ಲ ನೋಡ್ರಿ ಎಲ್ಲಿ ತನಕ ಬಂದಾವ ನೀರು ಅಂತೇಳಿ. ಎಲ್ಲ ಸ್ವಚ್ಛ ತೊಳೆದಿಟ್ಟಾರ್ರಿ ಅವ್ರು ಹಿನ್ಯಾಗ ಜಸ್ಟ್. ಥಂಡಿ ಅಂದ್ರೆ ಥಂಡಿ ಬಿಡತ್ತದ್ರಿ. ನಾವಂತ್ರ ಸ್ವೆಟರ್ ಹಾಕೊಂಡು ನಿಂತೀವಿ ಎಲ್ಲರೂ. ರಾಯಣ ರಚ್ಚು ಮಕ್ಕೊಂಡಾಳಲ್ರಿ. ರಾಯಣ ಬರೆಯತ್ತಾನ್ರಿ ಅವನು ಅಲ್ಲೇ ಬೆಚ್ಚ ಒಳಗೆ ಕೂತು. ಇಲ್ಲಿ ನೋಡ್ರಿ ಈಕಿ ಏನು ಮಾಡತ್ತ ಅಂತೇಳಿ. ನಮ್ಮ ರಚ್ಚು, ರಚ್ಚು ಇಲ್ಲ ರಾಧಿಕಾ, ಆಕಿನೋ ನಿಂತಾಳ್ರಿ ಇಲ್ಲಿ ನೋಡ್ಕೋತ. ತೆನಿಗ್ ಮೇಲೆ ಹಚ್ಕೋದು. ನಡಿ ಮನೆ ನಡಿ ನಡಿ. ಕಾಲ ಚಪ್ಪಲಿ ಹಾಕೊಂಡಿಲ್ಲ, ಏನೂ ಹಾಕೊಂಡಿಲ್ಲ ನೋಡಿ. ನಾ ಹಾಕೊಂಡಿಲ್ಲ ನೋಡಿ, ನೀ ಹಾಕೊಂಡಿಲ್ಲ. ನಡಿ ನಡಿ.
ನುಚ್ಚು ಇತ್ತು.
ಹಾಂ ನೋಡ್ರಿ ಅಲ್ಲಿ ಮಾಮ ಕಸ ಹುಡ್ಗಾತಾರ ಎಲ್ಲ ಕಡೆದು ಮಳೆ ನಿಂತದ ಅಂತೇಳಿ. ಹುಲ್ಲಾಕ ಮತ್ತೆ ಹುಲ್ಲತ್ತ ಚೆಲ್ಲಿತ್ತಲ್ರಿ, ಅದಕ್ಕೆ ಅದೆಲ್ಲ ಇದು ಮಾಡ್ಕ್ಯಾರ ಕಸ ಹೊಡತ್ತಾರ ಅವರು. ಈಕೆ ನೋಡ್ರಿ ಇಲ್ಲಿ ಹ್ಯಾಂಗೆ ಆಟ ಆಡತ್ತಾರ, ಸೂಟ್ರದ ಕೈ ಹಾಕೊಂಡು ಹೊಂಟಾಳ್ರಿ ಆಕಿನು. ಬಂದು ನೋಡ್ರಿ ನಮ್ಮ ಶಾದು. ಹಾಯ್ ಶಾದು. ರಾಯಣ್ಣ ಬರ್ಕೋತ ಕೂತಾನ್ರಿ ಅವನು ಅಲ್ಲಿ. ಆಮೇಲೆ ಹರಚ ಅಂತ ಮಕ್ಕೊಂಡಾಳ್ರಿ ಆಕಿ ಥಂಡ ಥಂಡಿಗೆ.
ಅರ್ರಿ ಇದ್ರ ಮೇಲೆ.
ಹಾಂ ಹ್ಞೂ ಹಾರು ಬೀಳು ಹಲ್ಲು ಮುರ್ಕೊ.
ಅರ್ರಿ.
ಥಂಡಿ ಬಿಟ್ಟದ್ರಿ ಮನಗಂಡ ತಣ್ಣಗೆ. ಏನು ಮಾಡ್ತೀಯ? ಇಲ್ಲಿ ನೋಡ್ರಿ ಅವ ಬರೆಯತ್ತ ನೋಡ್ರಿ, ಹೋಮ್ವರ್ಕ್ ಮಾಡತ್ತಾನ್ರಿ ನಮ್ಮ ರಾಯಣ. ಇನ್ನು ಟಾಕಿ ಬಿಚ್ಕೊಂಬಂದಿಲ್ರಿ ಕಾಲಿಂದ ಒಂದು. ಇನ್ನೊಂದು ಸ್ವಲ್ಪ ಹಸಿ ಅವತ್ರಿ, ಇನ್ನೊಂದು ಎರಡು ಮೂರು ದಿನ ಹೇಳ್ಯಾರ. ಏನದದು ಬತ್ತೋಡ್ ಸೋನಿ ಇಟತನ ಎಲ್ಲ ಹೋಗಿತ್ತೇನು.
ಇಲ್ಲಿ ನೋಡ್ರಿ, ಇನ್ನ ಜಸ್ಟ್ ಮಳೆ ನಿಂತಂತೇಳಿ ಮಾಮ ಮತ್ತೆ ಮಳೆ ಬತ್ರಿ. ಅವರೆಲ್ಲ ಇದು ಮಾಡಿದ ಬಳಿಕ ಮಳೆ ನಿಂತಂತೇಳಿ ಮೇವರ ತಂದು ಇಡ್ಬೇಕಂತೇಳಿ ಹೊಂಟಾರ ನೋಡ್ರಿ. ಮೇವೆಲ್ಲ ಕತ್ತರಿಸಿ ಮಾಡಿ ಇದು ಮಾಡ್ಬೇಕಲ್ರಿ. ಆಸರದಾಗ ಇಟ್ಟಿರಿ, ಖಾಲಾಸ್ ಆಯ್ತು ಅದೆಷ್ಟು ಮತ್ತೆಷ್ಟು ತರ್ಬೇಕಂತೇಳಿ ನಡ್ದಾರಿ ನೋಡ್ರಿ. ನಮ್ಮ ರಚ್ಚು ಎದ್ದಾಳ, ಎದ್ದು ಕೆರೆ ಸೇವಾ ತಿನ್ನತ್ತಾಳ ನೋಡ್ರಿ. ಮಕ್ಕೊಂಡೇಳಲ್ರಿ, ಎದ್ದಾಳ್ರಿ ಆಕಿ, ಎದ್ದು ಸೇವಾ ತಿನ್ನತ್ತಳು. ಅವರು ಅದಿಟ್ಟು ಮೇವು ಕಲಾಸ್ ಆಗ್ಯದ, ನನ್ನ ಒಂದು ಸ್ವಲ್ಪ ತರ್ಬೇಕಂತೇಳಿ ನಡ್ದಾರ್ರಿ. ಈಗ ಮಳೆ ಕಟ್ಟಾಗ್ಯದಲ್ರಿ ನೋಡ್ರಿ, ಹೆಂಗೆ ಓಡ್ಲಾಕತ್ತಾರ ಅಂತೇಳಿ. ಮತ್ತು ಮಳೆ ಗಿಳಿ ಬಂದತ್ತಂತೇಳಿ ಓಡೇ ಓಡಾತ್ತಾರ ನೋಡ್ರಿ ಅವರು. ನೋಡ್ರಿ ಹೆಂಗೆ ಓಡತ್. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವಾಗ ನಾನು ಕಡಾಯ್ದಾಗ ಅಂದ್ರೆ ಇದು ರೀ ಕುಕ್ಕರ್ದಾಗ ಎಣ್ಣೆ ಹಾಕಿಟ್ಟೀನಿ ರೀ. ಇದು ಮಾಡ್ಬೇಕಂತೇಳಿ, ಅನ್ನ ಮಾಡ್ಬೇಕಂತೇಳಿ. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕೊಂಡ್ರಿ. ಒಂದೆರಡು ಕಾಳು ಜೀರಿಗೆ ಸಾಸ್ವೆ ಕೂಡಿಸಿ ಇಟ್ಕೋತೀನಲ್ರಿ ನಾನು. ಅದಕ್ಕೆ ಎರಡು ಒಮ್ಮಿಗೆ ಹಾಕೊಂಡ್ರಿ. ಹಾಕೊಂಡು ಕೆರೆ ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಎಲ್ಲ ಹೊಳ್ಕೊಂಡು ಹಾಕೊಳಕತ್ತೀನಿ ನೋಡ್ರಿ. ಬಟಾಟಿ ನಾನು ಇದ್ರಲ್ಲೇ ಹಾಕೊಂಡೀನಿ ರೀ. ಎಲ್ಲ ಮ್ಯಾಲಿಂದೆಲ್ಲ ಸೊಪ್ಪಿ ತೆಗೆದು, ಅದು ಹೆರ್ಚುದೇ ಇರ್ತದಲ್ರಿ ಮ್ಯಾಲ ಸೊಪ್ಪಿ ತೆಗೆದು, ಅದೆಲ್ಲ ಸೊಪ್ಪಿ ತೆಗೆದು ಮಾಡಿ ಸಣ್ಣಗೆ ಹೊಳ್ಕೊಂಡು, ಉಡಿ ಈರುಳ್ಳಿ ಸಣ್ಣ ಹೊಳ್ಕೊಂಡು, ಮೆಣ್ಸಿನ್ಕಾಯಿ ಆಮೇಲೆ ಟಮಾಟಿ ಎಲ್ಲ ಒಟ್ಟಿಗೆ ಹಾಕ್ಲಾಕತ್ತೀನಿ ರೀ. ಯಾಕಂದ್ರೆ ಜಲ್ದಿ ಮಾಡಂದಿರಿ ಅವರು, ಅವ್ರಿಗೂ ಹಸುವಾಗ್ಯದತ್ತ. ಅದಕ್ಕಲಾಗ ನಾ ಏನು ಮಾಡ್ತೀನಿ ಅಂತ ಹೇಳಿರ್ತಿಲ್ಲ, ಏನರ ಒಂದು ಮಾಡು ಅಂತ ಹೇಳಿರೋರು. ಅದಕ್ಕೆ ಜಲ್ದಿ ಅಂದ್ರೆ ಅನ್ನನೇ ರೆಡಿ ಆಗ್ತದಲ್ರಿ. ಅದಕ್ಕೆಲಾಗ ಅನ್ನ ಎಲ್ಲರೂ ಅಂತ ಊಟನೂ ಮಾಡ್ತಾರೆ ಅಂತೇಳಿ ಅನ್ನಕ್ಕೆ ಇಟ್ರಿ ನಾನು. ರಾಣಗಿನ ಬೆಳಗ್ಗೆದು ಚಪಾತಿ ಮಾಡೀನಿ ರೀ. ಒಂದು ಸ್ವಲ್ಪ ಗೋಬಿ ಪಲ್ಯ ಮಾಡಿದ, ಪತ್ತ ಗೋಬಿ ಇರ್ತದಲ್ರಿ ಅದ್ರದ್ದು ಪಲ್ಯ ಮಾಡಿದ ಅದಿಷ್ಟು. ಆಮೇಲೆ ಪ ಚಪಾತಿ ಅಂತೇಳಿ ಅವನಿಗೆ ಅದೇ ಇಟ್ಟೀನಿ ರೀ ನಾನು. ಅನ್ನಕ್ಕೆ ಒಂದು ಸ್ವಲ್ಪ ಕಾಲಿಗೆ ಸೆಪ್ಟಿಕ್ ಆಗ್ತದಂದರು, ಅದಕ್ಕೆ ಅನ್ನ ಬೇಡ ಅಂದ್ರೆ ಅವನಿಗೆ. ಇವಾಗ ನೋಡಿರಿ ಒಂದು ದಿವಸ ತೊಗರಿಬೇಳೆ ಹಾಕ್ಲಾಗತ್ತೀನಿ ರೀ. ಅದಕ್ಕೆ ಅನ್ನಕ್ಕೆ ಟೇಸ್ಟ್ ಬರ್ತದೆ ರೀ. ಆಮೇಲೆ ಮಾಮ ತೊಗರಿಬೇಳೆನೂ ಜಾಸ್ತಿ ಹಾಕಂತಾರೆ. ಅದಕ್ಕೆಲಾಗಿ ತೊಗರಿಬೇಳೆ ಹಾಕಿದ ಎಣ್ಣೆಗೆ ರೀ ಒಂದು ಸ್ವಲ್ಪ ತಾಳಿಸಿ ಎಣ್ಣೆ ಹಾಕಿದೆ ಅಂದ್ರೆ ಒಂದು ಸ್ವಲ್ಪ ಮೆತ್ತಗಾತಾವ್ರಿ, ಜಲ್ದಿ ಜಲ್ದಿ ಕುದಿತಾವ ಅಂತೇಳಿ. ಯಾಕಂದ್ರೆ ನಮ್ಮ ಕಡೆ ಸೌಳು ನೀರು ಅವಲ್ರಿ, ಅದಕ್ಕೆ ಜಲ್ದಿ ಕುದಿಯಂಗಿಲ್ಲ ರೀ ಬ್ಯಾಳಿ. ಅದ್ರ ಕಲೆಗೆ ನಾನು ಇದು ಮಾಡೀನಿ ರೀ, ಅಂದ್ರೆ ಎಣ್ಣೆಗೆ ಇದು ಮಾಡೀನಿ. ಮಳೆ ಅಂತ ನೋಡಿರಿ ನಮ್ಮ ಕಡೆ ಅಂತೂ ಒಟ್ಟು ಬಿಡಲಾಗ್ಯದ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ ನನಗೆ ಮಳೆ. ನಂಬಲ್ಲಿ ಇಲ್ಲಿ ದಾವಣಗೆರೆ ಅಂತೇಳಿ ಊರು ಅದ ರೀ, ಅದು ಫುಲ್ ಅದು ಹೊಳಿ ತುಂಬ್ಯದ ನೋಡ್ರಿ. ಅಫ್ಜಲ್ಪುರ್ ಸನಿ ಸನಿ ನೀರು ಬಂದಾವಂತ, ಯಾವಾಗ ಹೊಳಿ ತುಂಬ್ತಾವ ಯಾವಾಗ ನೀರು ಬರ್ತಾವ ಅಂತೂ ಗೊತ್ತೇ ಇಲ್ರಿ. ನಿಮ್ಮ ಕಡೆ ಹೆಂಗವ, ನೀವು ಯಾವ ಊರ್ದಾಗ ಇದ್ದೀರಿ ಅಂತೇಳಿ ನಂಗೆ ಕಮೆಂಟ್ದಾಗ ಮಾಡಿರಿ. ನಿಮ್ಮ ಕಡೆ ಹೊಳಿ ಅದೇನಿಲ್ಲ, ನೀರು ಬರ್ತಾವೇನಿಲ್ಲ ಅಂತೇಳಿ. ಒಂದು ಸ್ವಲ್ಪ ಬಿರಿಯಾನಿ ಅಂದ್ರೆ ಬಿರಿಯಾನಿ ಮಸಾಲೆ ರೀ ಅನ್ನದ ಅದು ಹಾಕಿದ್ರಿ. ಒಂದು ಪುಡಿ ಇತ್ತು ರೀ, ಮೊನ್ನೆ ತೊಗೊಂಬಂದಿರಿ ಮಾಮ ಒಂದು ಎಕ್ಸ್ಟ್ರಾ, ಅದಕ್ಕೆ ಹಾಕಬೇಕು ಒಂದು ಜರ ಟೇಸ್ಟ್ ಬರ್ತದೆ ಅಂತೇಳಿ ಹಾಕಿದ್ರಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಅರ್ಶಿಣ ಹಾಕಿದ್ರಿ. ಆಮೇಲೆ ಒಂದಿಷ್ಟು ಮೆಣ್ಸಿನ್ಕಾಯಿ ಥೋಡೆ ಹಾಕಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ರಿ, ಮಸಾಲೆ ಖಾರ ಒಂದು ದೇಡ್ ಸ್ಪೂನಿನಷ್ಟು ಹಾಕೀನಿ ರೀ. ಒಂದು ಸ್ಪೂನೇ ರೀ, ಸ್ವಲ್ಪ ಸ್ವಲ್ಪ ಅಂದಲ್ಲಿ ಒಂದು ಒಂದು ಸ್ಪೂನ್ ಆಗೋಷ್ಟು ಹಾಕೀನಿ. ಹಾಕಿರಿ ಇವಾಗ ಇದಕ್ಕಷ್ಟು ನೀರಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಇವಾಗ ಚಂದಾಗಿ ನಾನು. ಅವ್ರಿಗೂ ಭಾಳ ಅಂದ್ರೆ ಭಾಳ ಇದು ಆಲಾಗತ್ತದ ರೀ ದನಗಳಿಗೆ ಮೇವು ಕತ್ತರ್ಸೋದಂದ್ರೆ. ಯಾಕಂದ್ರೆ ಮಳೆ ಒಂದು ಬ್ಯಾಲ ಬಿಡಾಲ್ಗೈತ್ರಿ ಎಲ್ಲ ಅವ್ರಿಗೆ ಕತ್ತರ್ಸೋಕೆ ಒಟ್ಟು ಮಳೆಗೆ ತೊಗೊಂಬರ್ಬೇಕು ರೀ. ಅದಕ್ಕೆ ಅವರು ಬೆಳಗ್ಗೆ ಹೋಗಿ ಸ್ವೆಟರ್ ಆತ ತೊಗೊಂಬಂದಾರೆ ಅವರು ಮುಂಜಾನೆ ಒಳಗೆ. ನಿನ್ನೆ ಮೀನು ಮಾಡಿದೆ ಅಲ್ರಿ, ಒಂದು ತಿಂದಿದ್ದಿಲ್ಲ ನಾನು ಮೀನು, ಅವು ಪೂರ್ತಿ ಎಲ್ಲ ಆಯಿಗೆ ಕೊಟ್ಟು ಕಳ್ಸಿದೇವೆ ರೀ. ನಾವಂತೂ ಒಂದು ತಿನ್ನಲಿಲ್ಲ, ಮುಳ್ಳು ಇರ್ತಾವೆ ಅದ್ರಾಗ ಅಂತೇಳಿ.
ಅನ್ನಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಇವಾಗ ಅಕ್ಕಿ ತೊಳೆದಿಟ್ಟಿದ್ರಿ. ಅಕ್ಕಿ ಹಾಕೊಳಕತ್ತೀನಿ ನೋಡ್ರಿ ಇವಾಗ ಸ್ವಲ್ಪ ಸ್ವಲ್ಪ. ಅಕ್ಕಿ ಜಾಸ್ತಿ ಏನು ತೊಗೊಂಡಿಲ್ಲ ರೀ, ಒಂದು ದೀಡ್ ಗ್ಲಾಸ್, ಎರಡು ಗ್ಲಾಸಿನಷ್ಟು, ದೀಡು ಅಥವಾ ಎರಡು ಇಷ್ಟೇ ಅಕ್ಕಿ ತೊಗೊಂಡೀನಿ ರೀ, ಜಾಸ್ತಿ ಏನು ತೊಗೊಂಡಿಲ್ಲ. ಇವಾಗ ಅಕ್ಕಿ ಹಾಕಿ ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಎಲ್ಲ ರೆಡಿ ಐತ್ರಿ. ಇದಕ್ಕಂತ್ರ ಇವಾಗ ಉಪ್ಪಿಟ್ಟು ಹಾಕೋದು ಬಾಕಿ ಅದ ರೀ. ಒಟ್ಟು ಅನ್ನಕ್ಕಂತ್ರ ರೆಡಿ ಐತಿ, ಏನೇನು ಹಾಕಬೇಕೆಲ್ಲ ಹಾಕೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಾತ್ತೀನಿ ನೋಡ್ರಿ. ಮಾನಾಮಿ ದಸರಾ ಹಬ್ಬಕ್ಕೆ ಮೊನ್ನೆ ಆಯ್ತಾ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿವಿ, ಅದ್ರ ವಿಡಿಯೋ ಮಾಡ್ಕೋದು ಆಗಲಿಲ್ಲ ರೀ. ನನಗೆ ಒಂಚೂರು ಆರಾಮ ಇದ್ದಿತ್ತಿರಲಿಲ್ಲ ರೀ, ಅದ್ರ ಕಲೆಗೆ ಎಲ್ಲಿ ಮಾಡೋದು ವಿಡಿಯೋ ಅಂತೇಳಿ ಮಾಡಲಿಲ್ಲ ರೀ ನಾನು. ಯಾಕಿರ್ಲಿಕ್ಕೆ ಅಂತೇಳಿ ಬೆಳಗ್ಗೆ ಎದ್ದು ಅವ್ರು ಜಲ್ದಿ ಅರ್ಬಿ ಎಲ್ಲ ಇದು ಅಂದ್ರೆ ಕೌದಿ ಎಲ್ಲ ಒಗೆದು ಹಾಕಿದ್ರಿ. ನಾನು ಚಂತನ ಮನೆ ತೊಳ್ಕೊದು, ಬಾಂಡೆ ತಿಕ್ಕೋದು, ಆಮೇಲೆ ಬಟ್ಟೆ ಒಗೆಯೋದು ಇದೇ ಮಾಡೀನಿ ರೀ. ಇವಾಗಂತ್ರ ಅನ್ನಕ್ಕೆ ರೆಡಿ ಐತ್ರಿ ಎಲ್ಲ. ಕುಕ್ಕರ್ ಡಕ್ಕಣ್ ಹಾಕ್ಲಾಗತ್ತೀನಿ ನೋಡ್ರಿ, ಐದು ನಿಮಿಷನಾಗ ಅನ್ನ ರೆಡಿ ಆಗ್ತದ.
ನಾವ
ಏನು ಮಾಡಿಸ್ತಿದ್ದೀವಿ
ಸುಮ್ಮ ಓದಕ್ಕೆ ಕೇಳುತ್ತೆ.
ಕೇಳೋಗತ್ತಿದಿ? ಅವ ಓದ್ತಾನ ಭಾಳ, ಸಾಲಿ ಕಲ್ಸಿದಕ್ಕೆ ಓದಲ್ಗೆ ನಾವು. ಏ ತೆಗೆ
ಲೈಟ್ ಲೈಟ್ ಹಚ್ಚು, ಲೈಟ್ ಲೈಟ್.
ಟಮಟಿವ ತುಳುವೇರಿ.
ನೋಡ್ರಿ, ಓದ್ಲತ್ತಾನ ರಾಯಣೆಲ್ಲ ಹೋಮ್ವರ್ಕ್
ಇದು
ಕಾ
ಮಾಡತ್ತಾನ.
ಹ್ಞೂ
ಯ
ಇದು
ಕ ಕಾಯ ಅ ಕಾಯಕ.
ಹ್ಞೂ ಎರಡು ಕುಡಿ, ಮೂರು ಕುಡಿ. ಹ್ಞೂ ಹೇಳು.
ಹಾಂ, ಈಜಿ ಈಜಿ ಇದ್ದು ಬರ್ತಾವನಿಗೆ, ಒಂದು ಸ್ವಲ್ಪ ಬಿರಿ ಇದ್ದಲ್ಲ ಬರಂಗಿಲ್ಲ.
ಇದು ಹ್ಞೂ ಹ್ಞೂ
ಹೋಮ್ವರ್ಕ್ ಮಾಡ್ಸಕತ್ತಾರ ರೀ ಅವರು, ಇಲ್ಲೇ ಕೂತ್ಕೆರಿ ಓದ್ತಾನೇನ್ರಿಲ್ಲ ಅಂತೇಳಿ ಓದ್ಸತ್ತಾರ.
ಕೈ ಎಲ್ಲಿ ಬರ್ತೀಲಿ ನಾವು ಇದು ಅಲ್ಲಿ ಟಮಟೇನು ಟಮಟೇನು ಇಲ್ಲಿ ಇದು ಮಾಡ್ತಿ.
ಟಮಾಟಿ.
ಒಟ್ಟು ಬರೀ ಬರೆದ್ಕೆರೆ ಓದು.
ನಿಂಗೆ ಸಿಡಿಸ್ತ.
ನೋಡ್ರಿ ಫ್ರೆಂಡ್ಸ, ಜಸ್ಟ್ ಚೆನ್ನಾಗಿ ಹಾಲು ಹಿಂಡದ್ರಿ ಮಾಮ. ಹಾಲು ಹಿಂಡಿಕೆರೆ ದನಗಳಿಗೆ ಕರುಗಳಿಗೆ ಮೇವು ಇಡತ್ತಾರ ನೋಡ್ರಿ ಮಾಮ. ನಾವು ಜರ ಅನ್ನ ಮಾಡಿ ನೋಡು, ಪಾಣೆ ಕೊಟ್ಟನ
ಚಲೋ ಮಾಡಿ.
ಚಲೋ ಮಾಡಿದಿ. ಅದು ಮುಂಜಾನೆ ಇನ್ನೊಂದು ಜರ ಚಪಾತಿ ಆತಾವ ಅಂತೇಳಿ ಅನ್ನ ಮಾಡೀನಿ ನೋಡ್ರಿ. ಸಣ್ಣ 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 ಮೂರು ಕರುಗಳು ನೋಡ್ರಿ ಇಲ್ಲಿ ಈಗ ರೀ. ಅವಕ್ಕೆ ಇವಾಗ ಮೇವು ಬಿಡತ್ತಾರ ರೀ ಮಾಮನು. ನಾನು ಒಂದು ಸ್ವಲ್ಪ ಅನ್ನ ಮಾಡೀನಿ ರೀ, ಪಾಣೆ ಕೊಟ್ಟ ಅನ್ನ. ಇನ್ನೂ ಸ್ವೆಟರ್ ಕಳ್ದಿಲ್ಲ ರೀ, ಯಾಕಂದ್ರೆ ಥಂಡಿ ಬೀಳತ್ತದಲ್ಲ ರೀ. ಹಾಲು ಹಿಂಡಿದ್ರಿ ಅವರು. ಹಾಲು ಹಿಂಡ್ಕೊಂಡು ಮಾಡಿಕೊಂಡು ಥಂಡಿನೇ ಭಾಳ ಅದ ರೀ. ಹಾಲು ಹಿಂಡ್ಕೊಂಡು ಮಾಡಿಕೊಂಡು ಹೋದ್ರಿ ಅವರು. ಮಾಮ ಹಿಂಡ್ಕೊಟ್ರು ಹೋದರು. ಮೊದಲೊಂದು ದೊಡ್ಡ ಎಮ್ಮೆ ಕ ಎಮ್ಮೆ ಐತ್ರಿ, ಅದು ಕೊ ಹೊಳೆ ಕೊಟ್ಟು ಮತ್ತೊಂದು ಎಮ್ಮೆ ತೊಗೊಂಡಾರಿ ಸಣ್ಣದು ನೋಡ್ರಿ, ಎಲ್ಲ ಅದಾವ್ರಿ. ಇದು ಎಮ್ಮೆ ತೊಗೊಂಡಾರ್ರಿ, ಅದ್ರ ಕರ ರೀ ಇದು. ನಡುವಿನ ಎಮ್ಮಿದು ಇದಕ್ಕೆ ಸಣ್ಣ ಕರ ರೀ, ಅದು ತೊಗೊಂಡಾರ. ನಮ್ಮ ಕಡೆ ಅಂತ ಎರಡು ದಿನ ಮಳೆ ಹತ್ತದಲ್ಲ ರೀ, ಅದಕ್ಕೆ ಲೈಟ್ ಅಂತ ಇಲ್ಲ. ಮೂರು ದಿನ ಆಯ್ತು ರೀ ಲೈಟೇ ಇಲ್ಲ. ಮೊನ್ನೆ ರಾತ್ರಿ ಲೈಟ್ ಹೋದ್ವು, ಇವತ್ತಿಲ್ಲ ಮೊನ್ನಿಲ್ಲ, ಲೈಟೇ ಇಲ್ಲ ರೀ ಒಟ್ಟು. ನಿನ್ನೆ ಹಿಡ್ದಾಯ್ತು. ಮೊಬೈಲ್ ಚಾರ್ಜಿಂಗ್ ಇಲ್ಲ, ಆಮೇಲೆ ಲೈಟ್ ಬೆಳಕಿಲ್ಲ. ಮೇಣಬತ್ತಿ ಸಿಲ್ಲಾಕಿ ಇಟ್ಕೊಂಡಿವಿ ಅಂತೇಳಿ ಮೇಣಬತ್ತಿನೇ ಅವ ರೀ, ಅವೇ ಹಚ್ಚಿದೆವು. ಅನ್ನನ ರೆಡಿ ಆಗೈತೆ ರೀ, ಬಿಸಿ ಬಿಸಿ ಅನ್ನ ಪಣೆ ಕೊಡೋದು. ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲರೂ ಊಟ ಮಾಡ್ತೀವಿ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.